ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ಇವತ್ತು ಚಿಮಣಿ ಕ್ಲೀನಿಂಗ್ ಹೇಳ್ಕೊಡ್ತಾ ಇದ್ದೀನಿ, ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ. ಇದು ಸ್ವಲ್ಪ ಎಲ್ಲರಿಗೂ ಕನ್ಫ್ಯೂಷನ್ಸ್ ಇರುತ್ತೆ ಹೇಗೆ ಕ್ಲೀನ್ ಮಾಡೋದು ಅಂತ. ನೋಡಿ ಜಿಡ್ಡು ಹೇಗೆ ಕಾಣಿಸ್ತಾ ಇದೆ ಅಂತ. ಇದು ನೀವು ನಾರಲ್ಲೆಲ್ಲ ಉಜ್ಜಿದ್ರೆ ಅಷ್ಟು ಕ್ಲಿಯರಾಗಿ ಹೋಗಲ್ಲ. ಸೊ ಫಸ್ಟ್ ಹೋಗ್ಬಿಟ್ಟು ನೀವು ಏನು ಕೆಲಸ ಮಾಡಬೇಕಂದ್ರೆ ಹಾರ್ಡ್ವೇರ್ ಶಾಪ್ಗೆ ಹೋಗ್ಬಿಟ್ಟು ಕಾಸ್ಟಿಂಗ್ ಸೋಡಾ ತೊಗೊಂಡು ಬನ್ನಿ. ಹಾಫ್ ಕೆ ಜಿನೂ ಬರುತ್ತೆ, ಒನ್ ಕೆ ಜಿನೂ ಬರುತ್ತೆ, ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಒಳಗಡೆ ಇರುತ್ತೆ ಅಷ್ಟೇ. ಇದು ನೀವು ಸ್ವಲ್ಪನೇ ಯೂಸ್ ಆಗೋದು, ಒಂದು ಐದಾರು ಸಲ ಯೂಸ್ ಮಾಡ್ಕೊಬೋದು. ನೋಡ್ಬೋದು ಸ್ವಲ್ಪ ಕಲ್ಲುಪ್ಪು ಥರನೇ ಕಾಣಿಸುತ್ತೆ, ಆದರೆ ಡೈರೆಕ್ಟಾಗಿ ಎಲ್ಲ ಟಚ್ ಮಾಡೋಕ್ಕೆ ಹೋಗ್ಬಿಡಿ, ಕೈ ಉರಿ ಬರೋ ಚಾನ್ಸಸ್ ಇರುತ್ತೆ. ನನ್ ಮತ್ತೆ ಏನಾದರೂ ಅಲರ್ಜಿ ಇದ್ದರೆ ಸ್ವಲ್ಪ ಇಮ್ಮಿಡಿಯೇಟ್ ರಿಯಾಕ್ಟ್ ಆಗುತ್ತೆ. ಸೊ ಡೈರೆಕ್ಟಾಗಿ ಕೈಯಲ್ಲಿ ಹಾಕಕ್ಕೆ ಹೋಗ್ಬೇಡಿ, ಹಾಗೆ ಕವರಿಂದನೇ ಹಾಕಿ. ನೋಡ್ಬೋದು ಅದು ಮುಳುಗೋಷ್ಟು ನೀರು ಹಾಕಿದ್ದೀನಿ. ಕಾಸ್ಟಿಂಗ್ ಸೋಡಾ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಮುಳುಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೀವು ಬಿಟ್ಬಿಟ್ರೆ ಹೀಗೇ ನೋಡ್ಬೋದು ಎಷ್ಟು ನೀಟಾಗಿ ಎಲ್ಲ ಅದರ ಜಿಡ್ಡೆಲ್ಲ ಹೋಗಿದೆ ಅಂತ ನೋಡ್ಬೋದು ನೀವು. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ, ಫಸ್ಟ್ ಹೇಗಿತ್ತು ಆಮೇಲೆ ಹೇಗಾಯಿತು ಅಂತ. ಸೊ ಯಾರ್ಯಾರಿಗೆಲ್ಲ ಹಬ್ಬದ ಟೈಮಲ್ಲಿ ಈ ಚಿಮಣಿ ಎಲ್ಲ ನಾರ್ಮಲಾಗಿ ಕ್ಲೀನ್ ಮಾಡೋದೆಲ್ಲ ಇರುತ್ತೆ, ಆವಾಗ ನೀವು ಇಮ್ಮಿಡಿಯೇಟಾಗಿ ಮಾಡ್ಕೊಬೋದು. ಈ ಥರ ನೈಟ್ ನೆನ್ಸಿಟ್ಬಿಟ್ರೆ ನೀವು ಬೆಳಗ್ಗೆ ಎದ್ದು ಜಸ್ಟ್ ಹಿಂಗೆ ಬ್ರಷ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಆಗಿದೆ. ಭವಿಷ್ಯ ಇದು ಎಲ್ಲರಿಗೂ ಹೆಣ್ಮಕ್ಳಿಗೆ ಯೂಸ್ ಆಗಿದೆ ಈ ವಿಡಿಯೋ ಅಂತ ಅನ್ಕೊತೀನಿ. ಇನ್ನೂ ಯಾರೂ ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends, thanks for watching my video. Thank you so much all.